ಮಾಲೂರು ವಿಧಾನಸಭಾ ಚುನಾವಣೆಯ ಮರು ಮತ ಎಣಿಕೆ ಕೇಸು ಇವತ್ತು ಹೈಕೋರ್ಟಲ್ಲಿ ಇತ್ತು. 12 ಇವತ್ತು ಹೈಕೋರ್ಟಲ್ಲಿತ್ತು. ಮೊನ್ನೆ 29ರಿಂದ 12ಗೆ ಬಂದಿದ್ದ ಕೇಸು ಇವತ್ತು ಹೈಕೋರ್ಟಲ್ಲಿ ಇತ್ತು. ಮತ್ತು ನಾಳೆ EVM room ಕೋಲಾರಲ್ಲಿ ಓಪನ್ ಮಾಡ್ತಿದ್ದಾರೆ 11 ಗಂಟೆಗೆ. ಹೈಕೋರ್ಟ್ ಆದೇಶದ ಮೇಲೆ ಸಂಬಂಧಪಟ್ಟ ದಾಖಲಾತಿಗಳು ಹೈಕೋರ್ಟ್ಗೆ ಸಲ್ಲಿಸಲು DC ಆದೇಶ, ಚುನಾವಣೆ ಆಯುಕ್ತರ ಅನುಮತಿ ಮೇರೆಗೆ DC ಆದೇಶ ಹೊರಡಿಸಿ ಹೈಕೋರ್ಟ್ ಪರ್ಮಿಷನ್ ತಗೊಂಡು ನಾಳೆ 11 ಗಂಟೆಗೆ EVM room open ಆಗ್ತಿದೆ. ಎಲ್ಲ ಅಭ್ಯರ್ಥಿಗಳು ಅಲ್ಲಿರ್ತಾರೆ, ಸಂಬಂಧಪಟ್ಟ ಪಾರ್ಟಿ ಸೆಕ್ರೆಟರಿಗಳು ಇಲ್ಲ ಅಧ್ಯಕ್ಷರು ಯಾರನ್ನೋ ಒಬ್ಬರು ಅಲ್ಲಿ ಇರ್ತಾರೆ. ಅವರ ಸಮ್ಮುಖದಲ್ಲಿ ಏನೇನು ದಾಖಲೆ ಹೈಕೋರ್ಟ್ ಕೇಳಿದೆಯೋ ಆ ದಾಖಲೆಗಳೆಲ್ಲ ತೆಗೆದು ಹೈಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಮತ್ತು ಇವತ್ತಿದ್ದಂಥ ಕೇಸು ನಾಳಿದ್ದು 14ನೇ ತಾರೀಕು ಮಧ್ಯಾಹ್ನಕ್ಕೆ ಹೋಗಿದೆ. ಅವತ್ತು ಏನಾಗ್ತದೋ ನೋಡೋಣ. ಅವತ್ತು ಏನಾಗ್ತದೋ ಸಂಪೂರ್ಣವಾಗಿ ಮತ್ತೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನಿಮ್ಮ ಪ್ರಕಾರ ಏನಾಗ್ಬೋದು ಹೈಕೋರ್ಟಲ್ಲಿ? ಎಷ್ಟು ದಿನದಲ್ಲಿ ರೀಕೌಂಟಿಂಗ್ ಬರ್ಬೋದು? ರೀಕೌಂಟಿಂಗ್ ಬರುತ್ತಾ? ಏನಾಗಬಹುದು? ಬಂದರೆ ಯಾರು MLA ಆಗ್ತಾರೆ? ಏನೇ ಇರಲಿ ಕಾಮೆಂಟ್ ಮಾಡಿ. ಮತ್ತು 14ನೇ ತಾರೀಕು ವಿಡಿಯೋ ಮಾಡಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. Thank you.